ಮಾಡ್ಕೊಳ್ರಿ ತಮ್ಮ ತಮಗ.
ಆಧಾರ್ಗೆ ಒಬ್ಬರಿದಾರ ಸಪರೇಟ್? ಏನ್ ಕೆಲಸ ಅವ್ರದ್ದು?
ಆಧಾರ್ ಹೊಸದಾಗಿ ಆಧಾರ್ ಕಾರ್ಡ್
ಈಗ ಎಲ್ಲ ಪಂಚಾಯತ್ ಕಚೇರಿಯಲ್ಲಿ ಕಂಪಲ್ಸರಿ ಆಧಾರ್ ಕಾರ್ಡ್ ಇದು ಮಾಡಬೇಕು.
ನೀವು ಆಧಾರ್
ಅದ್ರ ಪ್ರಕಾರ.
ಎಕ್ಸ್ಕ್ಲೂಸಿವ್ ಯಾಕೆ ಅಂತ ನಾನು ಕೇಳ್ತಾ ಇದ್ದೆ. ಅದು ಒಂದಕ್ಕೆ ಯಾವ್ದಕ್ಕೆ ಬೇಕು? ಯಾಕೆ ನಮ್ಮ ರೆಗ್ಯುಲರ್ ಬೇರೆ ಡೇಟಾ ಎಂಟ್ರಿ ಆಪರೇಟರ್ಸ್ ಅವರು ಇವರು ಯಾಕೆ ಮಾಡ್ಲಿಕ್ಕೆ ಆಗುದಿಲ್ಲ ಅಂತ?
ಸರ್, ಇಲ್ಲ ಸರ್, ಇಬ್ಬರು ಡಾಟಾ ಆಪರೇಟರ್ಸ್ ಇದ್ದಾರೆ ಸರ್.
ಒಂದ್ ದಿನಕ್ಕೆ ಎಷ್ಟು ಬರ್ತದೆ
ಒಬ್ಬರಿಗೆ ಲಾಸ್ಟ್ ಟೈಮ್ ಸರ್ವಿಸ್ ಇದು ಮಾಡಿದ್ರು ಸರ್, ತೆಗೆದು ಬಿಟ್ರು ಸರ್ ಅವರಿಗೆ. ಅದ್ರ ನೆಕ್ಸ್ಟ್ ಅವರು ಇಬ್ಬರೇ ಕಂಟಿನ್ಯೂ ಉಳಿದಾರೆ ಸರ್. ಆಮೇಲೆ ನಮ್ಮ ನಾಡ ಕಚೇರಿಗೆ ಒಂದು ಬ್ಯಾಕ್ ಆಫೀಸ್ ಅಂತೇಳಿ ಒಂದು VK ಸಲಗರ ಬರ್ತದೆ ಸರ್. ಅಲ್ಲೊಂದು ಸಪ್ರೇಟ್ ಕೌಂಟರ್ ಮಾಡಿದ್ದಾರೆ.
ಬ್ಯಾಕ್ ಆಫೀಸ್ ಅಂದ್ರೆ?
ಇದರಲ್ಲಿ ಸೇಮ್ ಇನ್ನೊಂದು ಸರ್.
ಎಕ್ಸ್ಟೆನ್ಷನ್.
ದೂರ ಡಿಸ್ಟೆನ್ಸ್
ಮ್ಯಾಕ್ಸಿಮಮ್ ವಿಲೇಜ್ ಸರ್, ಸ್ವಲ್ಪ ದೂರ ಇದೆ.
ಡಿಸ್ಟೆನ್ಸ್ ಕವರ್ ಮಾಡಿ.
ಈಗ ಆಧಾರ್ದು ಒಂದ್ ದಿನಕ್ಕೆ ಎಷ್ಟು ಕೆಲಸ ಬರುತ್ತೆ?
Sir, 10 15 applications ಆಗ್ತವೆ ಸರ್.
ಏನಕ್ಕೆ?
Sir, new applications, demographics sir, update, address correction.
Address change, phone number updations.
ನೀವು ಇವರು ಡೇಟಾ ಎಂಟ್ರಿ ಆಪರೇಟರ್ ಈಕ್ವಲೆಂಟ್ ಅಲ್ವಾ? ಇವರು ಅಪಾಯಿಂಟೆಡ್ ಬೈ ಯಾರನ್ನ? ಯಾರಿಂದ?
AJSK.
AJSK ಇಂದಾನೆ.
Yes, sir.
ಯಾಕೆ ರವಿ ಎಕ್ಸ್ಕ್ಲೂಸಿವ್?
ಹಿಂದೆ ನೋಡಿತ್ತು ಸರ್ ಅವಾಗ, ಬಟ್ ನಾವು I don't think ದಿವಸಕ್ಕೆ 10-15 ಕೂಡ ಡೌಟ್ ಸರ್, ಅಷ್ಟೊಂದು ಬರ್ತದೆ.
ಹೌದಾ? ಸೀರಿಯಸ್ಲಿ?
ಇಲ್ಲ.
ಅಂಡ್ ಎಸ್ಪೆಷಲಿ ಗ್ರಾಮ ಪಂಚಾಯತ್ ಅಲ್ಲಿ ಇರೋದ್ರಿಂದ.
ಅದೇ ಸರ್.
ಸರ್, ಅದೇ.
ಕರೆಕ್ಷನ್ಸ್ ಬರುತ್ತೆ, ಬಟ್
ನೀವು ಹೊಸದೇನಿಲ್ಲ ಸರ್, ಅವ್ರು ಟೋಟಲ್ ಹೇಳ್ತಾ ಇರೋದು ಸರ್.
ಈವನ್
ನಮ್ಮ ದಿವಸಕ್ಕೆ 15 ಬರ್ತಾರೆ.
10-15 ಸರ್.
ಎಲ್ಲ ಸೇರ್ಸ ಅಥವಾ
AJSK ಸೇರಿನ, ಬರೀ ಆಧಾರ್ದು ಕೇಳ್ತಾರೆ?
ಆಧಾರ್ ಸರ್, ಓನ್ಲಿ ಆಧಾರ್ ಸರ್.
ಆಧಾರ್ ಅಲ್ಲಿ ನ್ಯೂ ಆಧಾರ್ ಅಪ್ಲಿಕೇಶನ್ಸ್ ಅಥವಾ ಎಲ್ಲ ಕರೆಕ್ಷನ್?
ಎಲ್ಲ corrections.
ಎಲ್ಲ ಸೇರಿ.
90% ಕರೆಕ್ಷನ್ ಇರುತ್ತೆ.
Yes, sir.
ಆಯ್ತು, ಹಾಗಾದ್ರೆ ಒಟ್ಟು AJSK application ಎಷ್ಟು ಬರುತ್ತೆ ಇಲ್ಲಿ?
35 to 40 ಬರ್ತದೆ.
ಸೇಮ್, ಆವರೇಜ್ ಸೇಮ್, ಎಲ್ಲ ಕಡೆ ಅಷ್ಟೇ ಇದೆ. ಸಬ್ ಸೆಂಟರ್ದು ಸೇರಿದ್ರೆ?
ನಿಮ್ಮ ಎಕ್ಸ್ಟೆನ್ಷನ್.
ಎಕ್ಸ್ಟೆನ್ಷನ್ ಸೆಂಟರ್ದು ಸೇರಿದ್ರೆ?
ಅಲ್ಲಿ 10 ಬರ್ತದೆ ಸರ್.
ಸ್ಟಿಲ್ ಆವರೇಜ್. ಎಷ್ಟು?